ಇರಾನ್ ಪ್ರತಿಭಟನಾಕಾರರ ಮೇಲಿನ ದಮನ ಮುಂದುವರಿಸಿದ್ರೆ ಅಮೆರಿಕ ಮಿಲಿಟರಿ ದಾಳಿ ನಡೆಸೋದು ಖಚಿತ ಎಂಬಂತೆ ಕಾಣ್ತಾ ಇದೆ. ಇರಾನ್ ಅನ್ನ ದುರ್ಬಲಗೊಳಿಸಲು ಆಂತರಿಕ ಅವ್ಯವಸ್ಥೆಯನ್ನ ಒಂದು ಅವಕಾಶವಾಗಿ ಅಮೆರಿಕ ಬಳಸ್ತಾ ಇದೆ. ಆ ಕಡೆ ಇಸ್ರೇಲ್ ಕೂಡ ಇರಾನ್ ಮೇಲೆ ಎರಗಲು ಸೂಕ್ತ ಸಂದರ್ಭಕ್ಕಾಗಿ ಕಾಯ್ತಾ ಇದೆ. ಅಮೆರಿಕ ದಾಳಿ ಮಾಡಿದ್ರೆ ಅಥವಾ ಮಧ್ಯ ಪ್ರವೇಶಿಸಿದ್ರೆ ಇರಾನ್ ಪ್ರತಿಕ್ರಿಯೆ ಹೇಗಿರುತ್ತೆ? ಅಮೆರಿಕದ ಒತ್ತಡ ನಿಜವಾಗಿಯೂ ಇರಾನ್ನಲ್ಲಿ ಬದಲಾವಣೆ ತರಬಹುದೇ? ಪ್ರತಿಭಟನೆಗಳು ತೀವ್ರವಾಗ್ತಾ ಇರುವಾಗ ಇರಾನ್ ಸರ್ಕಾರ ಪತನಕ್ಕೆ ಹತ್ತಿರವಾಗ್ತಾ ಇದೆಯೇ ಅಥವಾ ಉಳಿವಿಗೆ ತಯಾರಿ ನಡೆಸ್ತಾ ಇದೆಯೇ? ಭದ್ರತಾ ಪಡೆಗಳು ಜನರೊಂದಿಗೆ ನಿಲ್ಲುತ್ತವೆಯೇ ಅಥವಾ ಯಾವುದೇ ಬೆಲೆ ತೆತ್ತಾದರೂ ಸರ್ಕಾರಕ್ಕೆ ನಿಷ್ಠೆಯನ್ನ ಮುಂದುವರಿಸ್ತವೆಯೇ? ಈ ಬಗ್ಗೆ ವಿವರವಾಗಿ ಮಾತನಾಡೋಣ. ನೀವಿನ್ನೂ Vartha Bharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಬೆಲ್ ಐಕನ್ ಒತ್ತಿಬಿಡಿ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ ಹಾಗೂ ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಇರಾನ್ ಹೊತ್ತಿ ಉರಿತಾ ಇದೆ. ಆರ್ಥಿಕ ಬಿಕ್ಕಟ್ಟಿನ ನಂತರ ಎಲ್ಲ ಮೂವತ್ತೊಂದು ಪ್ರಾಂತ್ಯಗಳಲ್ಲಿ ಬೃಹತ್ ಪ್ರತಿಭಟನೆಗಳು ನಡೆಯುತ್ತಾ ಇವೆ. ನಲವತ್ತೇಳು ವರ್ಷಗಳಿಂದ ನಡೆದು ಬಂದಿರುವ ಆಳ್ವಿಕೆ ಬದಲಾಗುವ ಹಂತ ಮುಟ್ಟಿದೆಯೇ ಎಂಬ ಪ್ರಶ್ನೆಗಳು ಎದ್ದಿವೆ. ಪ್ರಭುತ್ವದ ವಿರುದ್ಧದ ಜನಾಕ್ರೋಶ ತೀವ್ರ ಸ್ವರೂಪ ಪಡೆದಿದೆ. ಇನ್ನೊಂದೆಡೆ ಪ್ರತಿಭಟನಾಕಾರರ ದಮನ ನಡೀತಾ ಇದೆ. ಸಾವಿರಾರು ಜನರನ್ನ ಬಂಧಿಸಲಾಗಿದೆ. ಪ್ರತಿಭಟನಾಕಾರರ ಮೇಲೆ ಗುಂಡು ಹಾರಿಸಲಾಗಿದೆ. ರಾಷ್ಟ್ರವ್ಯಾಪಿ ಇಂಟರ್ನೆಟ್ ಸಂಪರ್ಕವನ್ನ ಕಡಿತ ಮಾಡಲಾಗಿದೆ. ಹೀಗೆಲ್ಲ ನಡೆದಿರುವಾಗ ಅಮೆರಿಕ ತನ್ನ ದಾಳಿಯ ಹಸಿವಿಗೆ ಇದನ್ನೆಲ್ಲ ಬಳಸಿಕೊಳ್ಳುವ ಅನುಮಾನಗಳು ಶುರುವಾಗಿವೆ. ಇರಾನ್ ಜನತೆ ಸ್ವಾತಂತ್ರ್ಯ ಬಯಸ್ತಾರೆ, ಅಮೆರಿಕ ಸಹಾಯ ಮಾಡಲು ಸಿದ್ಧವಾಗಿದೆ ಎಂಬ ಟ್ರಂಪ್ ಮಾತುಗಳು ಮೇಲ್ನೋಟಕ್ಕೆ ಕಾಣಿಸುವಷ್ಟು ಸರಳವಾಗಿಲ್ಲ.
We're watching the situation very carefully. I've made the statement very strongly that if they start killing people like they have in the past, we will get involved. We'll be hitting them very hard where it hurts. And that doesn't mean boots on the ground, but it means hitting them very, very hard where it hurts. So uh, we don't want that to happen. Uh, there have been cases like this where President Obama totally backed down.
ಇರಾನ್ನಲ್ಲಿ ಪ್ರತಿಭಟನಾಕಾರರ ಹತ್ಯೆಗಳು ಮುಂದುವರಿದರೆ ಕಠಿಣ ದಾಳಿಗಳ ಬಗ್ಗೆ ಅವರು ಎಚ್ಚರಿಸಿದ್ದಾರೆ. ಇರಾನ್ ಜನರು ಹಿಂದೆಂದಿಗಿಂತಲೂ ಹೆಚ್ಚಾಗಿ ಸ್ವಾತಂತ್ರ್ಯ ಬಯಸ್ತಾ ಇದ್ದಾರೆ ಎನ್ನಿಸ್ತಾ ಇರುವ ಹೊತ್ತಿನಲ್ಲೇ ಅಮೆರಿಕ ಸಹಾಯದ ನೆಪದಲ್ಲಿ ಆಕ್ರಮಣಕ್ಕೆ ತುದಿಗಾಲ ಮೇಲೆ ನಿಂತಿರುವುದಂತೂ ಸ್ಪಷ್ಟ. ಪ್ರತಿಯೊಂದು ವಿಷಯದಲ್ಲೂ ಇರಾನ್ಗೆ ನಿರಂತರವಾಗಿ ಬೆದರಿಕೆ ಹಾಕುವ ಟ್ರಂಪ್ ಈಗ ಸಹಾಯದ ಮಾತುಗಳನ್ನಾಡ್ತಾ ಇದ್ದಾರೆ. ಯಾರಿಗೆ ಸಹಾಯ? ಇರಾನ್ ಆಡಳಿತದ ವಿರುದ್ಧ ದಂಗೆ ಎದ್ದಿರುವ ಜನರಿಗೆ ಸಹಾಯ ಎನ್ನುವಾಗ ಅವರು ಇರಾನ್ ಸರ್ಕಾರದ ವಿರುದ್ಧ ನಿಂತಿದ್ದಾರೆ. ಇಸ್ರೇಲ್ ಕೂಡ ಇರಾನ್ ಮೇಲೆ ದಾಳಿ ಮಾಡಲು ಕಾಯ್ತಾ ಇದೆ. ಹಾಗಾದ್ರೆ ಟ್ರಂಪ್ ಇರಾನ್ ಮೇಲೆ ದಾಳಿ ಮಾಡ್ತಾರಾ? ಆದ್ರೆ ಟ್ರಂಪ್ಗೆ ಉತ್ತರ ಇರಾನಿನ ಸಂಸತ್ತಿನಿಂದ ಬಂದಿದೆ. ಸ್ಪೀಕರ್ ಮೊಹಮ್ಮದ್ ಬಘರ್ ಘಾಲಿಬಾಫ್ ದಿಟ್ಟ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಮತ್ತವರ ಆ ಎಚ್ಚರಿಕೆ ಯುದ್ಧದ ಕಡೆಗಿನ ಹಾದಿ ತೆಗೆದುಕೊಳ್ಳುವಷ್ಟು ತೀವ್ರವಾಗಿದೆ. ನಮ್ಮ ಮೇಲೆ ದಾಳಿಯಾದ್ರೆ ಇಸ್ರೇಲ್ ಮತ್ತು ಅಮೆರಿಕದ ಸೇನಾ ನೆಲೆಗಳು ಮತ್ತು ಹಡಗುಗಳನ್ನ ಗುರಿ ಮಾಡಲಾಗುತ್ತೆ ಅಂತ ಅವರು ಎಚ್ಚರಿಸಿದ್ದಾರೆ.
ಇರಾನ್ ಈಗ ತನ್ನ ಸರ್ವೋಚ್ಚ ನಾಯಕ ಅಲಿ ಖಾಮಿನೈಯನ್ನ ರಕ್ಷಿಸುವ ಮತ್ತು ಜನರ ಕೋಪವನ್ನ ಶಾಂತಗೊಳಿಸುವ ಸವಾಲನ್ನ ಎದುರಿಸ್ತಾ ಇದೆ. ಟ್ರಂಪ್ ಬೆದರಿಕೆಗಳ ಹಿನ್ನೆಲೆಯಲ್ಲಿ ಅವುಗಳನ್ನು ಗಂಭೀರವಾಗಿ ಪರಿಗಣಿಸುವ ಯೋಜನೆ ರೂಪಿಸಬೇಕಾದ ದೊಡ್ಡ ಜವಾಬ್ದಾರಿಯೂ ಇದೆ. ಇರಾನ್ ಪ್ರಸ್ತುತ ಇದರಲ್ಲಿ ವಿಫಲವಾಗ್ತಾ ಇರುವಂತೆ ತೋರ್ತಾ ಇದೆ ಎಂಬ ವಿಶ್ಲೇಷಣೆಗಳಿವೆ. ಪ್ರಶ್ನೆ ಅಂದ್ರೆ, ಇರಾನ್ನ ನಲವತ್ತೇಳು ವರ್ಷದ ಆಡಳಿತ ಕುಸಿಯುವ ಹಂತದಲ್ಲಿದೆಯೇ ಎಂಬುದು. ಸರ್ವಾಧಿಕಾರಿಗೆ ಸಾವು ಎಂದು ಘೋಷಣೆಗಳನ್ನು ಕೂಗ್ತಾ ಜನರು ಬೀದಿಗಳಲ್ಲಿ ತಮ್ಮ ಜೀವ ಪಣಕ್ಕಿಟ್ಟಿರುವಾಗ ಅಮೆರಿಕ ಮತ್ತು ಇಸ್ರೇಲ್ ಈಗಾಗಲೇ ಇರಾನ್ ಮೇಲೆ ದೊಡ್ಡ ದಾಳಿಗೆ ತಯಾರಿ ನಡೆಸ್ತಾ ಇರುವ ಸೂಚನೆಗಳಿವೆ. ಏಕಕಾಲದಲ್ಲೇ ಇರಾನ್ನ ಬೀದಿಗಳಲ್ಲಿ ಸ್ವಾತಂತ್ರ್ಯದ ಪ್ರತಿಧ್ವನಿಯು ಕೇಳಿಸ್ತಾ ಇದೆ, ದಮನವೂ ನಡೆಯುತ್ತಾ ಇದೆ. ಇರಾನ್ನ ಬೀದಿ ಬೀದಿಗಳು ಸರ್ಕಾರದ ವಿರುದ್ಧ ಪ್ರತಿಭಟನೆಗಳಿಂದ ತುಂಬಿ ಹೋಗಿವೆ. ಇರಾನಿನ ಮಹಿಳೆಯರು ಬೀದಿಗಿಳಿದಿದ್ದಾರೆ, ಖಾಮಿನೈ ಭಾವಚಿತ್ರಗಳಿಗೆ ಬೆಂಕಿ ಹಚ್ಚುತ್ತಾ ಇದ್ದಾರೆ. ಈ ಪ್ರತಿಭಟನೆಯ ಕಿಡಿ ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಇಪ್ಪತ್ತೆಂಟರಂದು ಹಣದುಬ್ಬರ ಮತ್ತು ಕುಸಿತಾ ಇರುವ ಆರ್ಥಿಕತೆಯ ವಿರುದ್ಧದ ಪ್ರತಿಭಟನೆಯೊಂದಿಗೆ ಶುರುವಾಯಿತು. ಆಗ್ಲೇ ಹದಿನೈದು ದಿನಗಳು ದಾಟಿವೆ. ಚಳವಳಿ ವೇಗವಾಗಿ ಹರಡ್ತಾ ಇದ್ದು ನೂರಕ್ಕೂ ಹೆಚ್ಚು ನಗರಗಳು ಮತ್ತು ಇರಾನ್ನ ಪ್ರತಿಯೊಂದು ಪ್ರಾಂತ್ಯಗಳನ್ನ ವ್ಯಾಪಿಸಿದೆ. ಜನರ ಕೋಪ ಈಗ ಹಣದುಬ್ಬರಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ. ಅದು ನೇರವಾಗಿ ಇರಾನ್ನ ಸರ್ವೋಚ್ಚ ನಾಯಕ ಆಯತುಲ್ಲಾ ಅಲಿ ಖಾಮಿನೈ ಅವರ ಪದಚ್ಯುತಿಗೆ ಒತ್ತಾಯಿಸುವ ಹೋರಾಟವಾಗಿ ಬದಲಾಗಿದೆ. ಟೆಹರಾನ್ನಿಂದ ಮಶಾದ್ನಂತಹ ಪ್ರಮುಖ ಧಾರ್ಮಿಕ ನಗರಗಳಲ್ಲೂ ಪ್ರತಿಭಟನೆ ಹರಡಿದೆ. ಜನರು ಬೀದಿಗಿಳಿದು ಭದ್ರತಾ ಪಡೆಗಳೊಂದಿಗೆ ಹಿಂಸಾತ್ಮಕ ಘರ್ಷಣೆಗಳಲ್ಲಿ ತೊಡಗಿದ್ದಾರೆ. ಇಷ್ಟು ದಿನಗಳಲ್ಲಿ ಇರಾನ್ ಕಂಡ ದೃಶ್ಯಗಳು ಭಯಾನಕವಾಗಿವೆ. ಇಲ್ಲಿಯವರೆಗಿನ ಸಾವಿನ ಸಂಖ್ಯೆಯ ಬಗ್ಗೆ ವಿಭಿನ್ನ ಹೇಳಿಕೆಗಳು ಬರ್ತಾ ಇವೆ. ಎಪ್ಪತ್ತೆಂಟು ಪ್ರತಿಭಟನಾಕಾರರು ಸಾವನ್ನಪ್ಪಿದ್ದಾರೆ ಅಂತ ಸಿಎನ್ಎನ್ ವರದಿ ಮಾಡಿದೆ. ಆದರೆ ಟೆಹರಾನ್ನ ಆರು ಆಸ್ಪತ್ರೆಗಳಲ್ಲಿ ಇನ್ನೂರ ಹದಿನೇಳು ಸಾವುಗಳು ದಾಖಲಾಗಿರುವ ಬಗ್ಗೆ ಟೈಮ್ಸ್ ವರದಿ ಮಾಡಿದೆ. ಆಸ್ಪತ್ರೆಗಳಲ್ಲಿನ ಪರಿಸ್ಥಿತಿ ತುಂಬಾ ಭೀಕರವಾಗಿದ್ದು ಗಾಯಾಳುಗಳನ್ನ ಉಳಿಸುವುದು ಕಷ್ಟವಾಗ್ತಾ ಇರುವ ಬಗ್ಗೆ ಹೇಳಲಾಗ್ತಾ ಇದೆ. ಅನೇಕ ಯುವಕರಿಗೆ ನೇರವಾಗಿ ತಲೆ ಅಥವಾ ಹೃದಯಕ್ಕೆ ಗುಂಡು ಹಾರಿಸಲಾಗಿದ್ದು ಅವರು ತಕ್ಷಣವೇ ಸಾವನ್ನಪ್ಪಿದ್ದಾರೆ. ಇದಲ್ಲದೆ ಎರಡು ಸಾವಿರದ ಆರುನೂರಕ್ಕೂ ಹೆಚ್ಚು ಜನರನ್ನ ಬಂಧಿಸಿ ಜೈಲಿಗೆ ಹಾಕಲಾಗಿದೆ. ಈ ನಡುವೆ ಇರಾನ್ ಮಿಲಿಟರಿ ಮತ್ತು ಸರ್ಕಾರ ಈ ದಂಗೆಯನ್ನು ಹತ್ತಿಕ್ಕಲು ಸಾಧ್ಯವಿರುವ ಎಲ್ಲ ವಿಧಾನಗಳ ಮೂಲಕ ಪ್ರಯತ್ನಿಸ್ತಾ ಇದೆ ಅಂತ ವರದಿಗಳಿವೆ. ಈ ಪ್ರತಿಭಟನೆಗಳಲ್ಲಿ ಭಾಗವಹಿಸುವವರನ್ನು ಅಥವಾ ಅವರಿಗೆ ಸಹಾಯ ಮಾಡುವವರನ್ನ ಶತ್ರುಗಳೆಂದು ನೋಡಲಾಗುವುದಾಗಿ ಘೋಷಿಸಲಾಗಿದೆ. ಸುಪ್ರೀಂ ಲೀಡರ್ ಖಾಮಿನೈ ಈ ಪ್ರತಿಭಟನಾಕಾರರನ್ನ ಕಿಡಿಗೇಡಿಗಳು ಮತ್ತು ವಿದೇಶಿ ಏಜೆಂಟರು ಅಂತ ಕರೆಸಿದ್ದಾರೆ. ಅವರೆಲ್ಲ ಟ್ರಂಪ್ ಅವರನ್ನ ಸಮಾಧಾನಪಡಿಸಲು ರಾಷ್ಟ್ರೀಯ ಆಸ್ತಿಗೆ ಹಾನಿ ಮಾಡ್ತಾ ಇದ್ದಾರೆ ಎಂಬುದು ಖಾಮಿನೈ ಆರೋಪ. ಪ್ರತಿಭಟನಾಕಾರರ ನಡುವೆ ಸಂವಹನ ಇರದಂತಾಗಲು ಮತ್ತು ಹಿಂಸಾಚಾರದ ಸುದ್ದಿ ಹರಡದಂತೆ ತಡೆಯಲು ಸರ್ಕಾರ ದೇಶದಾದ್ಯಂತ ಇಂಟರ್ನೆಟ್ ಮತ್ತು ಫೋನ್ ಲೈನ್ಗಳನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸಿದೆ. ಈ ನಡುವೆ ಕಳೆದ ಐವತ್ತು ವರ್ಷಗಳಿಂದ ಅಮೆರಿಕದಲ್ಲಿ ವಾಸಿಸ್ತಾ ಇರುವ ಗಡಿಪಾರುಗೊಂಡಿರುವ ಕ್ರೌನ್ ಪ್ರಿನ್ಸ್ ರೆಜಾ ಪಹ್ಲವಿ ಈಗ ಈ ಚಳವಳಿಯ ಪ್ರಮುಖ ಮುಖವಾಗಿ ಹೊರಹೊಮ್ಮಿದ್ದಾರೆ. ಪ್ರತಿಭಟನಾಕಾರರು ಬೀದಿಗಳನ್ನು ಬಿಡದಂತೆ ಉತ್ತೇಜಿಸುವ ವಿಡಿಯೋ ಸಂದೇಶವನ್ನ ಅವರು ಬಿಡುಗಡೆ ಮಾಡಿದ್ದಾರೆ. ಈ ಹೋರಾಟದಲ್ಲಿ ಪ್ರತಿಭಟನಾಕಾರರು ಒಬ್ಬಂಟಿಗಳಲ್ಲ ಎಂದಿದ್ದಾರೆ. ಇರಾನ್ನ ಭದ್ರತಾ ವ್ಯವಸ್ಥೆಯನ್ನ ಉಲ್ಲಂಘಿಸಲಾಗಿದೆ ಮತ್ತು ಅನೇಕ ಭದ್ರತಾ ಸಿಬ್ಬಂದಿ ನಿರಾಯುಧ ಜನರ ಮೇಲೆ ಗುಂಡು ಹಾರಿಸುವ ಆದೇಶಗಳನ್ನ ನಿರಾಕರಿಸಿದ್ದಾರೆ ಅಂತ ಅವರು ಹೇಳಿದ್ದಾರೆ.
ಈ ರಾಷ್ಟ್ರೀಯ ಕ್ರಾಂತಿಯ ಭಾಗವಾಗಲು ತಾನು ಶೀಘ್ರದಲ್ಲೇ ಇರಾನ್ಗೆ ಹಿಂದಿರುಗುವುದಾಗಿ ಪಹ್ಲವಿ ಘೋಷಿಸಿದ್ದಾರೆ. ಪ್ರಸ್ತುತ ಸರ್ಕಾರದ ನಿರ್ಬಂಧಗಳು ಮತ್ತು ಆರ್ಥಿಕ ವಿನಾಶದಿಂದ ಬೇಸತ್ತ ಇರಾನ್ನೊಳಗಿನ ಅನೇಕ ಯುವಕರು ಸರ್ಕಾರದ ವಿರುದ್ಧ ನಿಂತಿದ್ದಾರೆ. ಇರಾನ್ನಲ್ಲಿ ನಡೀತಾ ಇರುವ ಹಿಂಸಾಚಾರ ಮತ್ತು ದಂಗೆಗಳನ್ನ ಅಮೆರಿಕ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇರಾನ್ ಸರ್ಕಾರಕ್ಕೆ ಕಠಿಣ ಎಚ್ಚರಿಕೆಯನ್ನು ನೀಡಿದ್ದಾರೆ. ಇರಾನ್ ಪ್ರತಿಭಟನಾಕಾರರನ್ನ ಕೊಲ್ಲುವುದನ್ನು ಮುಂದುವರಿಸಿದರೆ ಇರಾನ್ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿ ಅವರು ಸಾಮಾಜಿಕ ಮಾಧ್ಯಮಗಳಲ್ಲಿ ಪದೇ ಪದೇ ಎಚ್ಚರಿಸಿದ್ದಾರೆ. ಇರಾನ್ನ ಜನರು ಈಗ ಸ್ವಾತಂತ್ರ್ಯ ಬಯಸ್ತಾರೆ ಮತ್ತು ಅವರಿಗೆ ಸಹಾಯ ಮಾಡಲು ಅಮೆರಿಕ ಸಂಪೂರ್ಣ ಸಿದ್ಧವಾಗಿದೆ ಅಂತ ಅವರು ಹೇಳ್ತಾ ಇದ್ದಾರೆ. ವರದಿಯ ಪ್ರಕಾರ ಯುಎಸ್ ಮಿಲಿಟರಿ ಅಧಿಕಾರಿಗಳು ಟ್ರಂಪ್ಗೆ ಸಂಭಾವ್ಯ ವಾಯುದಾಳಿಗಳು ಮತ್ತು ಇರಾನ್ ವಿರುದ್ಧದ ಮಿಲಿಟರಿ ಕ್ರಮಕ್ಕಾಗಿ ವಿವಿಧ ಆಯ್ಕೆಗಳ ಬಗ್ಗೆ ವಿವರವಾದ ಮಾಹಿತಿಯನ್ನು ಒದಗಿಸಿದ್ದಾರೆ. ಆದರೂ ಟ್ರಂಪ್ ಇನ್ನೂ ದಾಳಿಯ ಬಗ್ಗೆ ಅಂತಿಮ ನಿರ್ಧಾರವನ್ನು ತೆಗೆದುಕೊಂಡಿಲ್ಲ. ಇದೆಲ್ಲದರ ನಡುವೆ ಇರಾನ್ನ ಸಂಸತ್ತಿನ ಒಳಗೆ ಏನಾಯಿತು ಎಂಬುದು ವಿಶ್ವದಾದ್ಯಂತ ರಾಜತಾಂತ್ರಿಕರಲ್ಲಿ ಕಳವಳ ಹುಟ್ಟುಹಾಕಿದೆ. ಜನವರಿ ಹನ್ನೊಂದರಂದು ಸಂಸತ್ತಿನ ಕಲಾಪಗಳ ಸಮಯದಲ್ಲಿ ವಾತಾವರಣ ಬಿಗುವಿನಿಂದ ಕೂಡಿತು ಎನ್ನಲಾಗಿದೆ. ಸಂಸದರು ಅಮೆರಿಕದ ವಿರುದ್ಧ ಸಿಡಿದೆದ್ದರು ಎನ್ನಲಾಗಿದೆ. ಸಂಸತ್ತಿನ ಸ್ಪೀಕರ್ ಮೊಹಮ್ಮದ್ ಬಘರ್ ಘಾಲಿಬಾಫ್ ಅತ್ಯಂತ ಕಠಿಣ ಭಾಷಣ ಮಾಡಿದ್ದಾರೆ. ಪ್ರತಿಭಟನಾಕಾರರ ವಿರುದ್ಧ ಅತ್ಯಂತ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಮತ್ತು ಬಂಧಿತರಿಗೆ ಕಠಿಣ ಶಿಕ್ಷೆಯನ್ನ ವಿಧಿಸಲಾಗುವುದು ಅಂತ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಇದೇ ವೇಳೆ ಇರಾನ್ ಮೇಲೆ ದಾಳಿ ಮಾಡಿದರೆ ಆಕ್ರಮಿತ ಪ್ರದೇಶಗಳಲ್ಲಿನ ಎಲ್ಲ ಯುಎಸ್ ಮಿಲಿಟರಿ ಕೇಂದ್ರಗಳು, ನೆಲೆಗಳು ಮತ್ತು ಹಡಗುಗಳನ್ನು ಗುರಿ ಮಾಡಲಾಗುವ ಬಗ್ಗೆಯೂ ಅವರು ಎಚ್ಚರಿಸಿದ್ದಾರೆ. ಇಸ್ರೇಲ್ ಮತ್ತು ಅಮೆರಿಕಕ್ಕೆ ಅವರು ನೇರವಾಗಿ ಎಚ್ಚರಿಕೆ ನೀಡಿದ್ದಾರೆ. ಇರಾನ್ ಯಾವುದೇ ದಾಳಿಗಳಿಗಾಗಿ ಕಾಯುವುದಿಲ್ಲ, ಬದಲಾಗಿ ಬೆದರಿಕೆಯ ಯಾವುದೇ ನಿರ್ದಿಷ್ಟ ಸೂಚನೆ ಸಿಕ್ಕಿದ್ರೂ ಮುಂಚಿತವಾಗಿಯೇ ದಾಳಿ ಮಾಡ್ತೇವೆ ಅಂತ ಹೇಳಿದ್ದಾರೆ. ಇರಾನ್ ಮತ್ತು ಅಮೆರಿಕ ನಡುವಿನ ಈ ಉದ್ವಿಗ್ನತೆಯ ನಡುವೆ ಇಸ್ರೇಲ್ ಹೆಚ್ಚು ಎಚ್ಚರ ವಹಿಸಿದೆ. ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಮತ್ತು ಯುಎಸ್ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರೂಬಿಯೋ ದೀರ್ಘ ದೂರವಾಣಿ ಸಂಭಾಷಣೆ ನಡೆಸಿದ್ದಾರೆಂಬ ವರದಿಗಳಿವೆ. ಇರಾನ್ ವಿರುದ್ಧ ಸಂಭವನೀಯ ಮಿಲಿಟರಿ ಆಯ್ಕೆಗಳ ಬಗ್ಗೆ ಮಾತುಕತೆಯ ವೇಳೆ ಚರ್ಚಿಸಲಾಗಿದೆ. ಅಮೆರಿಕ ಮತ್ತು ಇರಾನ್ ನಡುವೆ ಯುದ್ಧ ಭುಗಿಲೆದ್ರೆ ಇರಾನ್ನ ಕ್ಷಿಪಣಿಗಳು ಇಸ್ರೇಲ್ಗೆ ಮೊದಲು ಅಪ್ಪಳಿಸುತ್ತವೆ ಎಂಬುದು ಇಸ್ರೇಲ್ಗೆ ಇರುವ ಭಯ. ಜೂನ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಸ್ರೇಲ್ ಮತ್ತು ಇರಾನ್ ನಡುವೆ ಹನ್ನೆರಡು ದಿನಗಳ ಭೀಕರ ಯುದ್ಧ ನಡೆಯಿತು. ಆ ಯುದ್ಧದ ನಂತರ ಇಸ್ರೇಲ್ ಹೆಚ್ಚಿನ ಎಚ್ಚರಿಕೆ ವಹಿಸಿದೆ. ಈಗ ಇಸ್ರೇಲಿ ಸೇನೆ ಯಾವುದೇ ರೀತಿಯ ಪ್ರತೀಕಾರದ ದಾಳಿಗೆ ಸಿದ್ಧವಾಗಿದೆ. ಸರಳವಾಗಿ ಹೇಳುವುದಾದರೆ ಇರಾನ್ ಪ್ರಸ್ತುತ ಒಂದು ತಿರುವಿನಲ್ಲಿದ್ದು ಇದರಿಂದ ಹಿಂದೆ ಸರಿಯುವ ಸಾಧ್ಯತೆ ಇಲ್ಲ ಎಂದು ಕಾಣ್ತಾ ಇದೆ. ಹಣದುಬ್ಬರ ಮತ್ತು ಸರ್ವಾಧಿಕಾರದಿಂದ ಜನರು ತುಂಬಾ ತೊಂದರೆಗೊಳಗಾಗಿದ್ದು ಅವರು ಈಗ ತಮ್ಮ ಜೀವವನ್ನೇ ಪಣಕ್ಕಿಡಲು ಸಿದ್ಧರಾದಂತಿದೆ. ಆದರೆ ಇರಾನ್ನ ಪರಮಾಣು ಕಾರ್ಯಕ್ರಮ ಮತ್ತು ಅದರ ಪ್ರಭಾವ ಇಲ್ಲವಾಗಿಸಲು ಇದೇ ಸರಿಯಾದ ಸಮಯ ಎನ್ನುವಂತೆ ಅಮೆರಿಕ ಮತ್ತು ಇಸ್ರೇಲ್ ನೋಡ್ತಾ ಇವೆ. ಅವೆರಡೂ ಈ ಅವಕಾಶವನ್ನ ಸರಿಯಾಗಿ ಬಳಸಿಕೊಳ್ಳಲು ಬಯಸ್ತಾ ಇವೆ. ಈ ನಡುವೆ ಇರಾನ್ ನಾಯಕತ್ವ ತನ್ನನ್ನು ಉಳಿಸಿಕೊಳ್ಳಲು ಯಾವುದೇ ಮಟ್ಟಕ್ಕೆ ಹೋಗುವುದಕ್ಕೂ ತಯಾರಾಗಿದೆ ಎನ್ನಲಾಗ್ತಾ ಇದೆ. ಇರಾನ್ನಲ್ಲಿ ನಿಜವಾದ ಕ್ರಾಂತಿಯಾಗುತ್ತದೆಯೇ ಅಥವಾ ಅದು ಮತ್ತೊಂದು ರಕ್ತಸಿಕ್ತ ಅಧ್ಯಾಯವಾಗಿ ಉಳಿಯುತ್ತದೆಯೇ ಎಂಬುದು ಮುಂದಿನ ಕೆಲವೇ ದಿನಗಳಲ್ಲಿ ತಿಳಿಯಲಿದೆ. ವೀಕ್ಷಕರೇ, ಈ ಬಗ್ಗೆ ನೀವೇನು ಹೇಳ್ತೀರಿ? ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ. ಧನ್ಯವಾದ.